ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಬೆನ್ನಲ್ಲೇ ಅವರು ಕಾಂಗ್ರೆಸ್ಗೆ ಸೇರ್ತಾರೆ ಎನ್ನಲಾಗುತ್ತಿದ್ದು, ನಮ್ಮ ಸಿದ್ಧಾಂತಗಳು ಅವರಿಗೆ ಹೊಂದಾಣಿಕೆ ಆಗೋದಿಲ್ಲ. ಯತ್ನಾಳ್ ಕಾಂಗ್ರೆಸ್ಗೆ ಬರೋದು ಇಲ್ಲ. ಈಗಾಗಲೇ ಅವರು ಬಿಜೆಪಿ ಪಕ್ಷದಲ್ಲಿ ಲೀಡರ್ ಆಗಿ ಗುರುತಿಸಿಕೊಂಡಿದ್ದಾರೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಆಗಿರುವ ವಿಚಾರವಾಗಿ ಮಾತನಾಡಿದ ಅವರು, ಅದು ಅವರ ಪಕ್ಷಕ್ಕೆ ಸಂಬಂಧಪಟ್ಟಿರುವ ವಿಚಾರ, ನಾನು ಹೇಳಲು ಆಗಲ್ಲ ಎಂದರು. ಹಿಂದುತ್ವದ ಹೆಸರಿನಲ್ಲಿ ಹೊಸ ಪಕ್ಷ ಕಟ್ಟುತ್ತೇನೆ ಎಂದು ಯತ್ನಾಳ್ ಹೇಳಿಕೆ ವಿಚಾರವಾಗಿ ಮಾತನಾಡಿ, ಅದು ಅವರಿಗೆ ಬಿಟ್ಟಂತಹ ವಿಚಾರ. ನನ್ನ ದೃಷ್ಟಿಯಲ್ಲಿ ಒಂದು ವರ್ಷದಲ್ಲಿ ಬಿಜೆಪಿಯವರೇ ಪಕ್ಷಕ್ಕೆ ವಾಪಸ್ ಕರೆಯುತ್ತಾರೆ. ಇವರಿಗೆ ಅವರು ಅನಿವಾರ್ಯ, ಅವರು ಇವರಿಗೆ ಅನಿವಾರ್ಯವಾಗಿದ್ದಾರೆ ಎಂದರು.
ನಾವೇನು ಹೇಳಕ್ಕಾಗಲ್ಲ.
ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ.
ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಯಾಕೆ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಹೋಗಿ ಭೇಟಿ ಬಂದಿದ್ದು ಅವರು
ಇರ್ಬೇಕು, ಅದಕ್ಕೆ ನಾ ಎಲ್ಲರಿಗೂ ಭೇಟಿ ಆಗ್ತಾರೆ. ಯತ್ನಾಳ್ ಅವ್ರಿಗೆ ಬಿ ಜೆ ಪಿಗೆ ಅನಿವಾರ್ಯ, ಅವ್ರಿಗೆ ಅವ್ರು ಅನಿವಾರ್ಯ. ಅವ್ರು ಅಲ್ಲೇ ಸುಟ್ಟಾಗ್ತಾರೆ. ಯಾಕಂದ್ರೆ ಅವ್ರ ಐಡಿಯಾಲಜಿ, ಅವರು ಸಿದ್ಧಾಂತ, ಹೋರಾಟ ಅದು ಬಿ ಜೆ ಪಿಗೆ ಸೂಟ್ ಆಗ್ತದೆ. ಏನ್ ಈಗ ಹೊರಗೆ ಹಾಕಿರ್ಬೋದು, ಬಹುಶಃ ಇನ್ನೊಂದು ವರ್ಷ ನಂತರ ಮತ್ತೆ
ಅಲ್ಲ ಜೆ ಡಿ ಎಸ್
ಮತ್ತೆ ಹೋಗ್ತಿರು.
ಅವ್ರಿಗೆ ಅವ್ರ ಅನಿವಾರ್ಯ, ಅವ್ರಿಗೆ ಅವ್ರ ಅನಿವಾರ್ಯ.
ಅಂದ್ರೆ ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಕಡಿಮೆ
ಅಲ್ಲ ಜೆ ಡಿ ಎಸ್ ನಿಂದ
ಕಡಿಮೆ, ಯಾಕಂದ್ರೆ ನಮ್ಮ ಐಡಿಯಾಲಜಿ ಸೂಟ್ ಆಗೋಲ್ಲ ಅವ್ರಿಗೆ. ಸೊ ಈಗಾಗಲೇ ಅಲ್ಲಿ ಅವರು ಲೀಡರ್ ಆಗಿ ಗುರುಸ್ಕೊಂಡಿದ್ದಾರೆ.
ಹೊಸ ಪಕ್ಷ ಕಟ್ತೀವಿ ಅಂತ ಯತ್ನಾಳ್ ಅವರು ಹಿಂದುತ್ವದ ಹೆಸರಲ್ಲಿ.
ಅವ್ರಿಗೆ ಅವ್ರಿಗೆ ಬಿಟ್ಟಂತ ವಿಚಾರ. ನನ್ನ ದೂರದೃಷ್ಟಿಯಿಂದ ಒಂದು ವರ್ಷದಲ್ಲಿ ಮತ್ತೆ ಅವರು ಅವ್ರು ಅಲ್ಲಿ ಹೋಗ್ತಾರೆ, ಇವ್ರು ಕರಿತಾರವ್ರನ್ನ ಅವರು ಅಲ್ಲಿ ಹೋಗ್ತಾರೆ.
ರಾಜಿ ಸಂಧಾನ ಆಗ್ತದ.
ಅವ್ರ ಅವ್ರಿಗೆ ಇವ್ರ ಅನಿವಾರ್ಯ, ಇವ್ರಿಗೆ ಅವ್ರ
ಅವರ.
ಇಲ್ಲ, ಅದು ಆದ್ರೆ ರಾಜಿ ಸಂಧಾನ ಆಗ್ಬೋದು ಸರ್.
ಅಷ್ಟೇ. ಖಂಡಿತ ಆಗುತ್ತೆ. ಅದೇನು ಬೇರೆ ಅವ್ರಿಗೆ ಮಾರ್ಗ ಇಲ್ಲ, ಬೇರೆ ಪರ್ಯಾಯ ಇಲ್ಲ. ಅವ್ರು ಅದೇ ಪಕ್ಷದಲ್ಲಿ ಸೂಟ್ ಅವರು.
ಸರ್, ನಿಮ್ಮ ಪತ್ರಕರ್ತರ ಭವನಕ್ಕೆ ಇದೆ ಪೂಜೆ ಆಗಿ ಸರ್,
ನೋಡ್ಬೇಕು, ಚಲೋ ಐತಿ.
ಯಾವ್ದ್ರೆ
ಪತ್ರಿಕಾ ಭವನ ಕೆಲಸ ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಬರ್ತಲ್ಲ ಈ ಹೊಸ ಬಜೆಟ್ನಲ್ಲಿ ಅದು ದುಡ್ಡು ಕೊಡ್ತೀವಿ ನಾವು. ಹೊಸ ಬಜೆಟ್ನಲ್ಲಿ ಕೊಡ್ತೀವಿ, ಅಪ್ರೂವ್ ಆಗಿ
ಅದನ್ನು ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಬೇಕಾಗಿದೆ ಅಂತ ಬರ್ತಾ ಇದೆ.
Plan, design, plan.
ಮಾಡ ನೀವು ಹೇಳಿದ್ರೆ ನೀವು ಮಾಡ್ಬೇಕದು ಮಾಡಿ ನಾವು ದುಡ್ಡು ಕೊಡ್ತೀವಿ. Okay.
Yes, thank you.
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.